ಒಂಚೂರು ಬೇಕತ್ತೆ ಎಷ್ಟಣ್ಣ ಮೇಕತ್ತಣ್ಣ.
ಸರಿ ಪಕ್ಕ.
ಕೃಷ್ಣಗೌಡ್ರೆ ನೋಡ್ರಿ ಈ ಕಡೆ.
ಕಾಣಲ್ಲ, ಪಕ್ಕ ಬನ್ನಿ.
ತಾಲೂಕು ಅಧ್ಯಕ್ಷ ಅವರೆಲ್ಲ ಬಂದ್ಬಿಡಿ ಆಮೇಲೆ.
ನೋಡ್ರೆ
ಯಾಕೆ ಇಲ್ಲಿ
ಯಾರು ಅಶೋಕ ಕಾಣ್ತಾ ಇಲ್ಲ.
ನೋಡ್ರೆ ಕೃಷ್ಣಗೌಡ್ರೆ ಬನ್ನಿ. ಮಂಜುನಾಥ್ ಬನ್ರಿ, ತಾಲೂಕು ಅಧ್ಯಕ್ಷರು ಅಲ್ಲಿ ನಿಂತಿದ್ದಾರೆ, ಬನ್ರಿ.
ತಾಲೂಕು ಅಧ್ಯಕ್ಷ ಯಾರು ಅವ್ರು ಬಂದ್ಬಿಡಿ.
ರಾಯಶೇಖರ್ ರಾಯೇಶು
ಏ ಇಲ್ಲಿ
ಮುಂದಕ್ಕೆ
ಮೊಬೈಲ್ಗಳನ್ನೆಲ್ಲ ತೆಗಿ.
ಆಯ್ತಾ, ಮುಗೀತಾ?
ಏಯ್ ಬನ್ನಿ ಗೌಡ್ರೆ.
ಏಯ್, ದಕ್ಷಿಣ ಕರ್ನಾಟಕದಲ್ಲಿ ಕನ್ನಡ ಚಿತ್ರರಂಗದಲ್ಲಿ ತಗೊಳ್ಳಿ, ಬೈಟ್ ತಗೊಳ್ಳಿ. ಅಣ್ಣ ಈ ಕಡೆ ಬನ್ನಿ, ಬನ್ನಿ ಇಲ್ಲಿ, ಬನ್ನಿ ಇಲ್ಲಿ, ಬಣ್ಣ ಇಲ್ಲಿ, ಇಲ್ಲಿ ಬಣ್ಣ. ಅಶೋಕಣ್ಣ ಬರ್ರಿ ಇಲ್ಲಿ, ಇಲ್ಲಿ ಬಣ್ಣ, ಪಕ್ಕಕ್ಕೆ ಬರೋಣ.
ಸರ್ ಬನ್ನಿ ಸರ್, ಗೊತ್ತಾಗಿಲ್ಲ ಬನ್ನಿ ಸರ್ ನಿಮಗೆ.
ಹಾ, ಅದೇ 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 ಅದೇ. ಇವತ್ತು ಇವತ್ತು ರಾಜ್ಯದಲ್ಲಿ ದಕ್ಷಿಣ ಭಾಗದಲ್ಲಿ ಬೆರಳಿಕೆಯಷ್ಟು ಹೀರೋಗಳು ಸಿಕ್ಕಿರೋದು ನಮ್ಮ ಪುಣ್ಯ. ಬಾಲಿವುಡ್ ಟಾಲಿವುಡ್ಗೆ ದಕ್ಷಿಣ ಕರ್ನಾಟಕದಿಂದ ಆಯ್ಕೆಯಾಗಿದ್ದಾರೆ. ಅದೇ ರೀತಿಯಾಗಿ ನಮ್ಮ ಸಹೋದರರ ಮಗ ಪ್ರವೀಣ್ ಶೆಟ್ಟಿ ಅವರ ಮಗ ಅವರು ಬಾಲಿವುಡ್ಗೆ ಮತ್ತು ಟಾಲಿವುಡ್ಗೆ ಆಯ್ಕೆ ಆಗಲಿ ಅಂತ ಮಂಡ್ಯದ ಸಕ್ಕರೆ ನಾಡಿನಿಂದ ಇವತ್ತೇನು ನಾವು ರೈತಾಪಿ ವರ್ಗದ ಮತ್ತು ಮಂಡ್ಯ ಜಿಲ್ಲೆಯ ಪ್ರವೀಣ್ ಶೆಟ್ಟಿ ಅವರ ಬಣದಿಂದ ಕರ್ನಾಟಕ ರಕ್ಷಣಾ ವೇದಿಕೆ ಅಶೋಕ್ ಅಣ್ಣವರ ಅಧ್ಯಕ್ಷತೆಯಲ್ಲಿ ಇವತ್ತೇನು ಸಿನಿಮಾನವನ್ನು ಇಲ್ಲಿ ನಾವು ಬಿಡುಗಡೆ ಮಾಡ್ತಾ ಇದ್ದೀವಿ. ಡಾಕ್ಟರ್ ರಾಜಣ್ಣ ಅವ್ರಿಗೆ ಇವತ್ತು ಪುತ್ಥಳಿಗೆ, ರಾಜಣ್ಣ ಅವರ ಪುತ್ಥಳಿಗೆ ಮಾಲಾರ್ಪಣೆ ಮಾಡಿ ಇವತ್ತು ಏನು ನಮ್ಮ ಪ್ರವೀಣ್ ಶೆಟ್ಟಿ ಅವರ ಕುಟುಂಬ ರಾಜಣ್ಣ ಅವರಿಗೆ ಮಾಲಾರ್ಪಣೆ ಮಾಡಿ ಮಂಡ್ಯ ಜಿಲ್ಲೆಯ ಜನತೆ ಜೊತೆ ಇವತ್ತು ಅವರ ದುಃಖ ಸುಖ ಎಲ್ಲ ಹಂಚ್ಕೊಂಡಿರೋದು ಈ ನಾಡಿನ ಜನತೆಗೆ ತಿಳಿತಾ ಇದೆ. ನಮ್ಮ ಪ್ರವೀಣವ್ರ ಮಗ ಏನ್ ಕಾಂತಾರ ಅಂತೇಳಿ ಒಂದು ಸಿನಿಮಾ ಬಂತಲ್ಲ, ಆ ರೀತಿಯಾಗಿ ಹೊರೊಮ್ಮೆ ಈ ರಾಷ್ಟ್ರೀಯ ಮತ್ತು ಅಂತಾರಾಷ್ಟ್ರೀಯ ಮಟ್ಟಕ್ಕೆ ಬೆಳಿಬೇಕು ಅಂತೇಳಿ ಈ ಸಕ್ಕರೆ ನಾಡಿನ ಜನತೆ ಪರವಾಗಿ ನಾನು ಕೇಳಕ್ಕೆ ಇಷ್ಟಪಡ್ತೀನಿ ಬಂಧುಗಳೇ.
ಈಗ ನಿಮ್
ಓಕೆ, ಹಾ ಓಕೆ,
ನಿಮ್ದು ಹೊಸ ಸಿನಿಮಾ ಹೇಗೆ ಪ್ರಮೋಷನ್ಸ್ ಎಲ್ಲ ಹೇಗಿದೆ, ಹೇಗೆ ಒಂದು ಇದಾಗ್ತಾ ಇದೆ ಅಂತ ಹೀರೋ?
ಎಲ್ರಿಗೂ ನಮಸ್ಕಾರ. ನಾನು ಪ್ರವೀರ್ ಶೆಟ್ಟಿ ಅಂತ. ನಮ್ಮ cinema Nidradevi next door September twelfth release ಆಗ್ತಿದೆ. ಇವತ್ತು ಸಕ್ಕರೆ ನಾಡು ಮಂಡ್ಯಕ್ಕೆ ಬಂದಿದ್ದೀವಿ. ರಾಜ್ಕುಮಾರ್ ಸರ್ ಪುತ್ಥಳಿ ಮುಂದೆ ನಾವು ಈ ತರ ನಮ್ ಮುಂದೆ ನಿಮ್ಮ ಎಲ್ಲರ ಮುಂದೆ ನಿಂತು ಮಾತಾಡ್ತಿದೀವಿ ಅಂದ್ರೆ ತುಂಬಾ ಹೆಮ್ಮೆ ಆಗ್ತಿದೆ. ನಾನು ಪುನೀತ್ ರಾಜ್ಕುಮಾರ್ ಸರ್ ಜೊತೆ ತುಂಬಾ ಒಳ್ಳೆ ಒಡನಾಟ ಇತ್ತು. ಅವ್ರ ಜೊತೆ ಜಿಮ್ ಮಾಡ್ತಿದ್ದೆ. ಸಿಕ್ಕಾಪಟ್ಟೆ ಒಳ್ಳೆ ಎಕ್ಸ್ಪೀರಿಯನ್ಸ್ ಇದೆ ಅವ್ರ ಜೊತೆಗೆ, ನಿಮ್ ಜೊತೆ ಶೇರ್ ಮಾಡ್ಕೋಬೇಕಂದ್ರೆ. ಸೊ ಇವಾಗ ಸಕ್ಕರೆ ನಾಡಿಗೆ ಬಂದ್ಬಿಟ್ಟು ತುಂಬಾ ಒಂದು ಒಳ್ಳೆ ಪಾಸಿಟಿವ್ ಎನ್ವೈರ್ನ್ಮೆಂಟ್ ಕ್ರಿಯೇಟ್ ಆಗಿದೆ. So Nidradevi next door September twelfth release ಆಗ್ತಿದೆ. ಒಂದು ಒಳ್ಳೆ ಸಿನಿಮಾ ಆಗ್ಬೇಕಂದ್ರೆ ಒಳ್ಳೆ ಜನಗಳು ಸೇರ್ಬೇಕು. ಈ ಸಿನಿಮಾಗ ಆ ಶಕ್ತಿ ತುಂಬಿದೆ. ಯಾಕಂದ್ರೆ ಜೈರಾಮ್ ಸರ್ ಅಂತ ಒಳ್ಳೆ ಪ್ರೊಡ್ಯೂಸರ್ ಸಿಕ್ಕಿದ್ದಾರೆ. ಮತ್ತೆ ನಮ್ ಟೆಕ್ನಿಕಲ್ ಟೀಮ್ ಆಗಿರ್ಬೋದು, ಅಜಯ್ ಕುಲಕರ್ಣಿ ಅವರು ನಮ್ ಧಾರವಾಡದವರು, ಅವರು ಯುರೋಪಲ್ಲಿ ಅವರು ಸಿನಿಮಾಟೋಗ್ರಫಿ ಕಲ್ತ್ಬಿಟ್ಟು ಇಲ್ಲಿ ಕನ್ನಡ ಸಿನಿಮಾಗೆ ಏನಾದ್ರು ಒಂದು ಕಾಂಟ್ರಿಬ್ಯೂಟ್ ಮಾಡ್ಬೇಕಂತ ಒಂದು ಒಳ್ಳೆ ಕನ್ನಡ ಸಿನಿಮಾ ಮಾಡಿದ್ದಾರೆ. ನಮ್ ನಿರ್ದೇಶಕರು ಇರ್ಬೋದು ಸುರಾಗ್ ಸಾಗರ್.
ಮಂಡ್ಯ ಜಿಲ್ಲೆ ಮೊಮ್ಮಗ,
ನಮ್ಮ ತಾಯಿ ಅವರು ಹುಟ್ಟಿ ಬೆಳೆದಿರೋದೆಲ್ಲ ಮಂಡ್ಯದಲ್ಲೇ. ನಾನು ನನ್ನ ಐದಾರು ವರ್ಷ ನಾನು ಹುಟ್ಟಿ ಬೆಳೆದಿದ್ದೆಲ್ಲ ಮಂಡ್ಯದಲ್ಲೇ. ಸೊ ಇಲ್ಲಿ ಬಂದ ತಕ್ಷಣ ಒಂದ್ ಒಳ್ಳೆ ಅಂದ್ರೆ ಒಂದ್ ಫ್ಯಾಮಿಲಿ ಫ್ಯಾಮಿಲಿ ಎಲ್ಲ ನೋಡ್ದಂಗೆ ಒಂದ್ ಫೀಲಿಂಗ್ ಬರುತ್ತೆ. ಸೊ ದಯವಿಟ್ಟು ನನ್ನ ಈ ನಿಮ್ ಮೀಡಿಯಾ ಮೂಲಕ ಕೇಳ್ಕೊಳ್ಳೋದೇನಂದ್ರೆ, Nidradevi next door September twelfth release ಆಗ್ತಿದೆ. ನಿಮ್ಮ ಪ್ರೋತ್ಸಾಹ, ನಿಮ್ಮ ಪ್ರೀತಿ ನಿದ್ರಾದೇವಿ ನೆಕ್ಸ್ಟ್ ಡೋರ್ ತಂಡದ ಮೇಲೆ ಇರ್ಲಿ, ನಮ್ ಸಿನಿಮಾದ ಮೇಲೆ ಇರ್ಲಿ. ಸಿನಿಮಾ ಬರ್ತಿದೆ, ಎಲ್ಲರೂ ಅಪ್ಕೊಳ್ಳಿ ಅಂತ ಕೇಳ್ಕೊಂತೀನಿ.
ಮಂಡ್ಯದ ಮೊಮ್ಮಗನ ಬೆಳೆಸಿ ಉಳಿಸಿ.
ಮಾತಾಡಿ.
ಬರ್ಲಾ ಕೆಳಗಡೆ ಬರ್ಲಾ?
ಹ್ಮ್ ಅಲ್ಲ ಅಲ್ಲ, ಅಲ್ಲೇ ಇರ್ಲಿ, ಅಲ್ಲೇ ಇರ್ಲಿ, ಅಲ್ಲೇ ಇರ್ಲಿ. ಹೇಳಣ್ಣ, ವಿಶಸ್ ಹೇಳ್ಬಿಡಿ ಎಲ್ಲ ಒಟ್ಟಿಗೆ. ಆಲ್ the best.
ಇವತ್ತು
ನಿದ್ರಾ ನಿದ್ರಾದೇವಿಗೆ ಫುಲ್ ಬ್ಯಾಕ್ ಬಾ ಬಾ ಜಟ್ಟಿ ಜಟ್ಟಿ ಬಂದ್ಬಿಡಿ.
ಅನಿಲ್, ಅನಿಲ್, ಒಂದ್ ನಿಮಿಷ.
ಇಲ್ಲ, ಲೈನ್ ನಿಂತ್ಕೊಬಿಡಿ, ಎಲ್ಲ ಲೈನ್ ನಿಂತು.
ಜೋರು
ಆ, ನನ್ನ ಹೆಸರು ಜಯರಾಮ್ ದೇವಸಮುದ್ರ ಅಂತ. ಈ ಸಿನಿಮಾ ನಿದ್ರಾದೇವಿ ನೆಕ್ಸ್ಟ್ ಡೋರ್ ಸಿನಿಮಾದ ನಿರ್ಮಾಪಕ ನಾನು. ಆ, ಸಕ್ಕರೆ ನಾಡಿನ ಜನತೆಗೆ ಮೊದಲನೇದಾಗಿ ನನ್ನ ಎಲ್ಲ ನಮಸ್ಕಾರಗಳು. ನಮಗೆ ಮಂಡ್ಯ ಅಂತಂದ್ರೆ, ನಮಗೆ ಒಂದು ಸಿನಿಮಾಕ್ಕೆ ಕಂಪೇರ್ ಮಾಡಕ್ ಹೋದ್ರೆ, ನಮ್ಮ ಮಂಡ್ಯ ಅಂದ್ರೆ ಫಸ್ಟ್ ಜ್ಞಾಪಕ ಬರೋದು ನಮ್ಮ ಮಂಡ್ಯದ ಗಂಡು ಅಂಬರೀಷ್ ಅಣ್ಣ ಆಗ್ಲಿ ಅಥವಾ ಯಶ್ ಆಗ್ಲಿ, ದರ್ಶನ್ ಆಗ್ಲಿ, ಇವ್ರುಗಳೇ ಬರೋದು. ಅವ್ರುಗಳ್ನ ನೀವುಗಳು ಹೆಂಗೆ ಹರಸಿ ಹಾರೈಸಿ ಸಪೋರ್ಟ್ ಮಾಡಿ ಬೆಳೆಸಿದಿರೋ, ಅದೇ ತರ ನಮ್ಮ ಸಿನಿಮಾ ಹೀರೋ ಪ್ರವೀರ್ ಶೆಟ್ಟಿನೂ ಸಾಕಷ್ಟು ಕಷ್ಟ ಬಿದ್ದು ಸಿನಿಮಾ ಮಾಡಿದ್ದಾರೆ. ನಾವೆಲ್ಲರೂ ಅದಕ್ಕೆ ಏನ್ ಬೇಕೋ ಪ್ರೋತ್ಸಾಹ ಮಾಡಿ ಮಾಡಿದೀವಿ. ಆ ಹೀರೋಗಳ ತರ ನಮ್ಮ ಹೀರೋನು ಬೆಳೆಸಿ ದೊಡ್ಡದಾಗಿ ಹೀರೋ ಆಗೋದ್ರಲ್ಲಿ ಸಹಾಯ ಮಾಡಿ ಅಂತ ನಿಮ್ಮನ್ನೆಲ್ಲ ಕೇಳ್ಕೊತೀನಿ.
ಹೊಸ ಪ್ರತಿಭೆಗಳು ತರ್ತಾ ಇದ್ದೀರಾ. ನಿಮ್ಮಂತ ಒಂದು ಕಲಾ ಪ್ರೊಡ್ಯೂಸರ್ಗಳಿಂದ ಹೊಸ ಹೊಸ ಪ್ರತಿಭೆಗಳು ಹೊಸ ಹೊಸ ಬರ್ತಾ ಇದ್ದಾರೆ. ಹೊಸ ಸಿನಿಮಾಗಳು ಏನ್ ಹೇಳ್ತೀರಾ ನೀವು?
ಈಗ ಬೇರೆ ಸಿನಿಮಾಕ್ಕೂ ನಿಮ್
ಈಗ ಹೌದು, ಈಗ ನಾನು ಸಿನಿಮಾ ಮಾಡಬೇಕು ಅಂತ ಅಂದ್ಕೊಂಡಾಗ ಇದು ನಮ್ಮ ಹೊಸ ಡೈರೆಕ್ಟ್ರು, ಹೊಸ ಟೆಕ್ನಿಷಿಯನ್ಸು, ಪ್ಲಸ್ ಹೀರೋ ಹೀರೋಯಿನ್ಸು ಎಲ್ಲ ಆಲ್ಮೋಸ್ಟ್ ಹೊಸಬ್ರೇನೆ. ಹಂಗಿದ್ದಾಗ ನನಗೆ ಒಂದು ನಂಬಿಕೆ ಇರೋದೇನಂದ್ರೆ, ಒಳ್ಳೆ ಕತೆ ಮತ್ತೆ ಒಳ್ಳೆ ಸಬ್ಜೆಕ್ಟ್ ಇಟ್ಕೊಂಡು ನಾವು ಸಿನಿಮಾ ಮಾಡಿ ಒಳ್ಳೆ ಟೆಕ್ನಿಕಲ್ ಕ್ವಾಲಿಟಿ ನಾವು ಸಿನಿಮಾ ಡೆವಲಪ್ ಮಾಡಿದಾಗ ಡೆಫಿನೆಟ್ಲಿ ಆ ಸಿನಿಮಾಗಳು ಗೆಲ್ತವೆ. ಇತ್ತೀಚೆಗೆ ಬಂದ ಸು ಫ್ರಮ್ ಸೋನೆ ಅದಕ್ಕೊಂದು ಒಳ್ಳೆ ಉದಾಹರಣೆ. ಸೊ ನಾವು ಅದೇ ತರ ಒಳ್ಳೆ ಕ್ವಾಲಿಟಿ ಸಿನಿಮಾ ಮಾಡಿದೀವಿ. ಸಬ್ಜೆಕ್ಟ್ ಬಹಳ ಚೆನ್ನಾಗಿದೆ ನಮ್ಮ ಸಿನಿಮಾದ್ದು. ಜೊತೆಗೆ ಹೀರೋ ಹೀರೋಯಿನ್ ಮತ್ತೆ ದೊಡ್ಡ ತಾರಾ ಬಳಗನೇ ಇದೆ, ಸಪೋರ್ಟ್ ಆರ್ಟಿಸ್ಟ್ ಟೀಮ್ ಎಲ್ಲರೂ ಚೆನ್ನಾಗಿ ಪರ್ಫಾರ್ಮ್ ಮಾಡಿದ್ದಾರೆ. ನಾವು ಫಸ್ಟ್ ಕಾಪಿ ನೋಡಿದೀವಿ. ಬಾಂಬೆಲಿ ಮತ್ತೆ ಮಂಗಳೂರಲ್ಲಿ ಪ್ರಿವ್ಯೂ ಬೇರೆ ಆಯ್ತು. ಎಲ್ಲ ಬಹಳ ಸಖತ್ ಒಳ್ಳೆ ರೆಸ್ಪಾನ್ಸ್ ಬಂದಿದೆ. ಹೌಸ್ಫುಲ್ ಶೋಸ್ಗಳಾಗಿದ್ದಾವೆ ಅಲ್ಲೆಲ್ಲ. ಸೊ ಅದೇ ತರ ಇಲ್ಲೂ ಆಗುತ್ತೆ, ಮುಂದೆನೂ ಚೆನ್ನಾಗಿ ಬೆಳವಣಿಗೆ ಆಗುತ್ತೆ ಅಂತ ನನ್ನ ನಂಬಿಕೆ.
ನಿಮ್ಮ ಸಿನಿಮಾ ಏನಕ್ಕೆ ನೋಡ್ಬೇಕು ಸರ್ ಜನಗಳು?
ಸಿನಿಮಾ ಬಂದು ಈಗ ಒಂದು ಪ್ರತಿಯೊಬ್ಬರು ಸಿನಿಮಾಗೆ ಹೋಗೋದು ಅವರ ಬ್ಯುಸಿ ಶೆಡ್ಯೂಲ್ ನಲ್ಲಿ ಒಂದ್ ಎರಡು ಗಂಟೆ ಹೋಗಿ ಒಂದು ಮನರಂಜನೆ ತಗೊಂಡು ನೆಮ್ಮದಿಯಾಗಿ ಒಂದು ಖುಷಿಯಾಗಿ ಹೊರಗೆ ಬರಬೇಕು, ಅವ್ರಿಗಿರೋ ಚಿಂತೆಗಳನ್ನ ಕಷ್ಟಗಳನ್ನ ಮರಿಬೇಕು ಅಂತ ಹೋಗ್ತಾರೆ. ಆ ಆಂಗಲ್ ಅಲ್ಲಿ ನೋಡಿದ್ರೆ ನಮ್ಮ ಸಿನಿಮಾದಲ್ಲಿ ಅದೆಲ್ಲಾ ಆಸ್ಪೆಕ್ಟ್ಸ್ ಇದೆ. ಅದಲ್ಲದೆ ಈ ಸಿನಿಮಾನೇ ಒಬ್ಬ ನಿದ್ದೆ ಬರ್ದೇ ಇರೋ ಹುಡುಗನ ಕತೆ. ನಿದ್ದೆ ಯಾರಿಗ್ ಬರೋದು ಆ ಪ್ರಾಬ್ಲಮ್ ಸಾಕಷ್ಟು ಕಾಮನ್ ಜನಗಳಿಗೆ ಇರುತ್ತೆ. ನಿದ್ದೆ ಬರದೆ ಅವ್ರ ಕಷ್ಟ ಬಿದ್ದು ಬೇರೆ ಬೇರೆ ರೀಸನ್ ಇಂದ ನಿದ್ದೆ ಕೆಡಿಸ್ಕೊಂಡಿರ್ತಾರೆ. ಸೊ ನಮ್ ಸಿನಿಮಾದಲ್ಲಿ ನೋಡಿದಾಗ ಮೋಸ್ಟ್ಲಿ ಅದರಲ್ಲಿ ಎಷ್ಟೋ ಉದಾಹರಣೆಗಳಿದಾವೆ, ಏನ್ ಮಾಡಬಾರ್ದು ಏನ್ ಮಾಡ್ಬೇಕು ಅನ್ನೋದನ್ನು ತೋರಿಸಿದೀವಿ. ಅದ್ರ ಜೊತೆಗೆ ಇದೊಂದು ಅದ್ಭುತವಾದ ಲವ್ ಸ್ಟೋರಿ. ಒಂದು ಕುತ್ಕೊಂಡು ನೋಡಿದಾಗ ಕ್ಯೂಟ್ ಕಪಲ್ ಆಗಿ ಇವರಿಬ್ರು ಬಹಳ ಚೆನ್ನಾಗಿ ಕಾಣ್ತಾರೆ ಆನ್ ಸ್ಕ್ರೀನು. ಅದಲ್ಲದೆ ಒಳ್ಳೆ ಅಮ್ಮ ಮಗನ ಸಂಬಂಧ ಏನಿದೆ ಅದ್ರ ಬಗ್ಗೆ ಇದೆ, ಒಂದು ಒಳ್ಳೆ ಲಾಲಿ ಹಾಡಿದೆ. ನಮ್ಮ ಸಿನಿಮಾದಲ್ಲಿ ನಕುಲ್ ಅಭ್ಯಂಕರ್ ಅವರು ಮ್ಯೂಸಿಕ್ ಡೈರೆಕ್ಷನ್ ಕೊಟ್ಟಿದ್ದಾರೆ, ಬಹಳ ಚೆನ್ನಾಗಿ ಮ್ಯೂಸಿಕ್ ಮಾಡಿದ್ದಾರೆ. ಮೂರ್ ಸಾಂಗ್ ರಿಲೀಸ್ ಮಾಡಿದೀವಿ, ಎಲ್ಲಾ ಸಾಂಗುನು ಒಂದಕ್ಕಿಂತ ಒಂದ್ ಚೆನ್ನಾಗಿ ಹಿಟ್ ಆಗಿದೆ ಆಲ್ರೆಡಿ. ಸೊ ಚೆನ್ನಾಗಿದೆ ಸಿನಿಮಾ.
ಹಿರಿಯ ಕಲಾವಿದರು ಯಾರ್ಯಾರು ಮಾಡಿದ್ದಾರೆ ಸರ್?
ಹಿರಿಯ ಕಲಾವಿದರಲ್ಲಿ ಸುಧಾರಾಣಿ ಮೇಡಮ್ ಒಂದು ಅಮ್ಮನ ಪಾತ್ರ ಮಾಡಿದ್ದಾರೆ, ಶ್ರುತಿ ಹರಿಹರನ್ ಅವ್ರು ಮಾಡಿದ್ದಾರೆ. ಆಮೇಲೆ ಬಿಗ್ ಬಾಸ್ ಖ್ಯಾತಿಯ ಶೈನ್ ಶೆಟ್ಟಿ ಅವರು ನಮ್ಗೆ ನಮ್ಮ ಸಿನಿಮಾದಲ್ಲಿ ವಿಲನ್ ಆಗಿ ಮಾಡಿದ್ದಾರೆ ಆಕ್ಚುಲಿ. ಅದಲ್ಲದೆ ಹಾಸ್ಟೆಲ್ ಹುಡುಗರಲ್ಲಿ ಇರೋ ಕಾಮಿಡಿಯನ್ ಶ್ರೀವತ್ಸ ಅಂತಿದ್ದಾರೆ, ಅವ್ರು ಮಾಡಿದ್ದಾರೆ. ಸೊ ಇನ್ನು ಶ್ರೀಧರ್ ಸರ್ ಮಾಡಿದ್ದಾರೆ. ಸಾಕಷ್ಟು ಜನ ಇದ್ದಾರೆ. ನಾವು ಅದ್ರಲ್ಲಿ ಯಾವ್ದು ಕಾಂಪ್ರಮೈಸ್ ಆಗದೆ ಆ ಪಾತ್ರಕ್ಕೆ ಯಾರು ಯಾರು ಸೂಟಬಲ್ ಅನ್ಸ್ತೋ ಅವ್ರನ್ನೆಲ್ಲ ತಗೊಂಡು ಸಿನಿಮಾ ಮಾಡಿದ್ದಾರೆ.
ಎಲ್ಲ ಲೈನಕ್ಕೆ ಹಂಗೆ ನಿಂತ್ಕೊಬಿಟ್ಟು ಆಲ್ the best ಹೇಳಿ. ಅಣ್ಣನ ಕರೆ ಇದೆ ಮೇಡಮ್, ಮಾತಾಡಿ.
ಎಲ್ಲರಿಗೂ ನಮಸ್ಕಾರ, ನಾನು ರಿಷಿಕಾ ನಾಯಕ್. ನಮ್ಮ ಸಿನಿಮಾ ನಿದ್ರಾದೇವಿ ನೆಕ್ಸ್ಟ್ ಡೋರ್ ಸೆಪ್ಟೆಂಬರ್ ಟ್ವೆಲ್ತ್ಗೆ ರಿಲೀಸ್ ಆಗ್ತಿದೆ. ತುಂಬಾ ಪ್ರೀತಿಯಿಂದ ಈ ಸಿನಿಮಾ ಮಾಡಿದೀವಿ. ಕತೆ ಆಗ್ಲಿ, ನಮ್ದು ವಿಜುವಲ್ಸ್ ಆಗ್ಲಿ, ನಮ್ದು ಮ್ಯೂಸಿಕ್ ಆಗ್ಲಿ, ಎಲ್ಲ ತುಂಬಾ ತುಂಬಾ ಚೆನ್ನಾಗಿ ಬಂದಿದೆ. ನಾವೀಗ ಎರಡು ಪ್ರೀಮಿಯರ್ ಮಾಡಿದೀವಿ. ಆಡಿಯನ್ಸ್ಗೆ ತುಂಬಾ ಇಷ್ಟ ಆಗಿದೆ. ತುಂಬಾ ಎಕ್ಸೈಟೆಡ್ ಆಗಿದ್ದೀವಿ ನೀವು ಎಲ್ ನಿಮ್ಗೆಲ್ಲರಿಗೂ ಈ ಸಿನಿಮಾನ ತೋರ್ಸಕ್ಕೆ. ನಾವು ಸಿನಿಮಾಲಿ ಮೂರು ಪ್ರಪಂಚ ಕಟ್ಟಿದೀವಿ. ಅದು ಥಿಯೇಟರ್ ಅಲ್ಲಿ ನೀವು ಎಕ್ಸ್ಪೀರಿಯನ್ಸ್ ಮಾಡಿದಾಗ ನಿಮ್ಗೆ ಗೊತ್ತಾಗುತ್ತೆ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಸೊ ತುಂಬಾ ಎಕ್ಸೈಟೆಡ್ ಆಗಿದ್ದೀವಿ ಎಕ್ಸೈಟೆಡ್ ಆಗಿದ್ದೀವಿ. ಉದ್ದೇಶ ಇಷ್ಟೇನೆ, ನಿಮ್ ಎಲ್ಲರೂ ಥಿಯೇಟರ್ ಹೋದಾಗ ನಮ್ಮ ಸಿನಿಮಾನ ಎಂಜಾಯ್ ಮಾಡ್ಬೇಕು. ಅದನ್ನ ನಾವು ಫುಲ್ಫಿಲ್ ಮಾಡಿದ್ವಿ ಅಂತ ನಂಬಿಕೆ ಇದೆ. ಅದಕ್ಕೆ ದಯವಿಟ್ಟು ಸೆಪ್ಟೆಂಬರ್ ಟ್ವೆಲ್ತ್ಗೆ ಥಿಯೇಟರ್ಸ್ಗೆ ನೋಡಿ ಹೋಗಿ ನಮ್ಮ ಸಿನಿಮಾನ ನೋಡಿ. Thank you.
ಎಷ್ಟು ಸಾಂಗ್ಸ್ ಇದೆ ಮೇಡಮ್?
ಒಂದ್ ನಾಲ್ಕು ಸಾಂಗ್ಸ್ ಇದೆ.
ಸಾಂಗ್ಸ್ಗಳು ಎಷ್ಟು? ಲೊಕೇಶನ್ಗಳು ಎಲ್ಲೆಲ್ಲಿ ಮಾಡಿ?
ನಾವು ಬ್ಯಾಂಗ್ಳೂರಲ್ಲಿ ಶೂಟ್ ಮಾಡಿದೀವಿ ಮೋಸ್ಟ್ಲಿ, ಅಕ್ಕಪಕ್ಕ ಮತ್ತೆ ನಂದಿ ಹಿಲ್ಸ್ ಎಲ್ಲ ಶೂಟ್ ಮಾಡಿದೀವಿ. ಮತ್ತೆ ಒಂದು ಬೀಚ್ ಸೀಕ್ವೆನ್ಸ್ ಮಹಾಬಲಿಪುರದಲ್ಲಿ ಶೂಟ್ ಮಾಡಿದೀವಿ.
ಪ್ರೇಕ್ಷಕರಿಗೆ ಒಂದು ಒಂದು ಮೆಸೇಜ್.
ಈ ಈ ಕತೆ ತುಂಬಾ ಅಂದ್ರೆ ತುಂಬಾ ಅಂದ್ರೆ ಸೋಲ್ಫುಲ್ ಆಗಿದೆ. ತುಂಬಾ ಪ್ರೀತಿಯಿಂದ ಬ ಡೈರೆಕ್ಟರ್ ತುಂಬಾ ಪ್ರೀತಿಯಿಂದ ಬರ್ತಿದ್ದಾರೆ. ಅಂದ್ರೆ ಒಂದು ಫುಲ್ ಫ್ಯಾಮಿಲಿ ಎಂಟರ್ಟೈನ್ಮೆಂಟ್ ಸಿನಿಮಾ ಅಂತ ಹೇಳ್ಬೋದು. ಮ್ಯೂಸಿಕ್ ಇದೆ, ರೊಮ್ಯಾನ್ಸ್ ಇದೆ, ಫೈಟ್ಸ್ ಇದೆ, ಎಲ್ಲ ಇದೆ ಫಿಲ್ಮ್ ಅಲ್ಲಿ. ಸೊ ತುಂಬಾ ಎಕ್ಸೈಟೆಡ್ ಆಗಿದ್ದೀನಿ ಎಲ್ಲರಿಗೂ ತೋರ್ಸಕ್ಕೆ ಈ ಸಿನಿಮಾನ.
ಇರಪ್ಪ, ಇಲ್ಲ ಬೇಡ.
ಅನಿಲ್ ಬನ್ನಿ.
ಅನಿಲ್ ಅನಿಲ್ ಏ ಆಯ್ತು ತಗೊಳ, ಆಯ್ತು ಬಿಡಪ್ಪ, ಇರ್ಲಿ ಇರ್ಲಿ, ಆಯ್ತು ಗೊತ್ತಿಲ್ಲ ಬಿಡ, ಆಯ್ತು.
ಹೋಗ್ಲಿ ಬಿಡೋಣ. ಪಾಪ ಅವನು ಹಿಂದೆ ಬನ್ನಿ, ಹಿಂದೆ ಬನ್ನಿ ಅಂತ. ಒಂಚೂರು ಕತ್ಲೆ ಕಾರಣ ನೀಟಾಗಿ ಫ್ರೇಮ್ ಸಿಗ್ತಾ ಇಲ್ಲ. ಎಲ್ಲ ಬಂದ್ರೆ ನೀಟಾಗಿ ಬರ್ತದೆ ಅಂತ.
ಈಗ ಏ.
All the best.
ನನ್ನ ಚೆನ್ನಾಗಿ ಜೋರ್ಗೆ ಹೇಳ್ರಣ.
All the best Nidradevi.
All the best Nidradevi. ಮುಂದಕ್ಕೆ ಹೇಳ್ರಣ ಎಲ್ಲಾನು. ಎಲ್ಲ ಒಟ್ಟಿಗೆ ಒಂದೇ ಸಲ ಹೇಳಿದ.
All the all the.
ನಮ್ಮ ರಾಜ್ಯ ಅಧ್ಯಕ್ಷರಾದಂಥ ಶ್ರೀ ಪ್ರವೀಣ್ ಶೆಟ್ಟರವರ ಸುಪುತ್ರ ನಿದ್ರಾದೇವಿ ಅನ್ನೋ ಒಂದು ಸಿನಿಮಾವನ್ನು ಇವತ್ತು ಪ್ರಾರಂಭ ಬಿಡುಗಡೆ ಪ್ರಾರಂಭ ದಿನ ಮುಂದಿನ ದಿನಗಳಲ್ಲಿ ಬಂದಿದ್ದಾರೆ. ನಮ್ಮ ಚಿತ್ರ ಯಶಸ್ವಿ ಆಗಲಿ. ಇಡೀ ನಮ್ಮ ಜಿಲ್ಲೆಯ ಜನ ಏನು ನಮ್ಮ ಅಪ್ಪಾಜಿ ಡಾಕ್ಟರ್ ರಾಜ್ಕುಮಾರ್ ಅವ್ರನ್ನ ಈ ಪುಣ್ಯ ಸ್ಥಳದಲ್ಲಿ ಬಂದು ಅವರು ಮಾಲಾರ್ಪಣೆಯನ್ನು ಮಾಡಿ ಸಿನಿಮಾವನ್ನು ಹಾರೈಸಿ ಹರಸಿ ಅಂತ ಕೇಳ್ತವ್ರೆ. ನಮ್ಮ ಮಂಡ್ಯದ ಮೊಮ್ಮಗ ಇವತ್ತೇನು ನಮ್ಮ ಮಾಧ್ಯಮಗಳಲ್ಲಿ ನೋಡ್ತಾ ಇದ್ದೀರಾ, ಎಲ್ಲ ಬಂಧುಗಳು ದಯಮಾಡಿ ಬಂದು ಸಂಜೆಯ ಚಿತ್ರಮಂದಿರದಲ್ಲಿ ಒತ್ತಾಯದ ಮೇಲೆ ರಾಜ್ಯ ಅಧ್ಯಕ್ಷರು ಒತ್ತಾಯಕ್ಕೆ ತಂದು ಸಂಜೆಯ ಚಿತ್ರಮಂದಿರಕ್ಕೆ ಸಿನಿಮಾ ಹಾಕಿಸ್ತಾ ಇದ್ದೀವಿ. ಎಲ್ಲರೂ ಸೇರಿ ಸಿನಿಮಾಗಳನ್ನ ನೋಡಿ ಸಿನಿಮಾನ ಯಶಸ್ವಿ ಮಾಡುವ. ಏನು ಕಾಂತಾರ ನೂರು ದಿನ ಈ ಚಿತ್ರ ಸಂಜೆ ಚಿತ್ರಮಂದಿರ ಹೋಗಿದೆ. ರಾಜ್ಕುಮಾರ್ ಸಿನಿಮಾ, ಶಿವರಾಜ್ ಕುಮಾರ್ ಸಿನಿಮಾ, ಅಪ್ಪು ಅವ್ರ ಸಿನಿಮಾ ಬಿಟ್ರೆ ಬೇರೆ ಯಾರ್ದು ನೂರು ದಿನ ಇಲ್ಲಿ ಹೋಗಿಲ್ಲ. ನಮ್ಮ ಏನು ಯುವ ನಾಯಕರದು ಸಿನಿಮಾ ಇಲ್ಲಿ ನೂರು ದಿನ ಹೋಗ್ಲಿ. ಇವತ್ತೇನು ದಕ್ಷಿಣ ಕನ್ನಡದಲ್ಲಿ ಮಾಡಿದಂಥ ಹೀರೋಗಳು ನಮ್ಮ ಮಂಡ್ಯದ ಎಲ್ಲ ಸಿನಿಮಾಗಳು ನೂರು ದಿನ ಹೋಯ್ತವೆ. ಅವ್ರದ್ದು ನೂರು ದಿನ ಹೋಗ್ಲಿ ಅಂತ ತಾಯಿ ಚಾಮುಂಡೇಶ್ವರಿ ಅವರನ್ನ ನಾವು ಎಲ್ಲರೂ ಪ್ರಾರ್ಥನೆ ಮಾಡ್ತಾ ಸಿನಿಮಾಕ್ಕೆ ಒಂದು ಹಾರೈಸುವ ಅಂತೇಳಿ ಹಾರೈಸ್ತೀವಿ. ಜೈ ಹಿಂದ್, ಜೈ ಕರ್ನಾಟಕ.